ಮತ್ತೆ ಅಕಾಡೆಮಿಯಿಂದ ತಗೊಂಡಂತ ಹಣದಿಂದ ಮೈಸೂರಿನಲ್ಲಿ ಇಪ್ಪತ್ತು ಸೈಟ್ ತಗೊಂಡಿದ್ದಾರೆ, ಬೆಂಗಳೂರಿನಲ್ಲಿ ಒಂದು ಅಪಾರ್ಟ್ಮೆಂಟ್ ತಗೊಂಡಿದ್ದಾರೆ ಅನ್ನೋದನ್ನು ಕೂಡ ನಿನ್ನೆ ಲಾಯರ್ ಹೇಳ್ತಾ ಇದ್ರು.
Media.
ಸಕ್ ಮತ್ತೆ ಈಗ ಎಜುಕೇಶನ್ಗೆ ಬೇಕಾದ ದುಡ್ಡನ್ನೆಲ್ಲ ಬಳಸ್ಕೊಂಡಿದ್ದಾರೆ, ಅದಕ್ಕೂ ಕೂಡ ಪ್ರೂಫ್ ಇದೆ ಅಂತ ಹೇಳ್ತಾ ಇದ್ದಾರೆ. ಅದೇ ದುಡ್ಡಿಂದ ಅವ್ರು ಮೈಸೂರಿನಲ್ಲಿ ಇಪ್ಪತ್ತು ಸೈಟು ಅಂಡ್ ಅಗೇನ್ ಇಲ್ಲಿ ಬೆಂಗಳೂರಿನಲ್ಲಿ ಒಂದು ಅಪಾರ್ಟ್ಮೆಂಟ್ ತಗೊಂಡಿದ್ದಾರೆ ಅಂತ ಏನ್ ಹೇಳ್ತೀರಾ ಮ್ಯಾಮ್?
ಅವ್ರು ಹೇಳಿರೋ ಸ್ಟೇಟ್ಮೆಂಟ್ ಅಲ್ಲೇನೆ ಇಷ್ಟೆಲ್ಲ ಫೈನಾನ್ಷಿಯಲ್ ಮಿಸ್ಅಪ್ರಾಪ್ರಿಯೇಷನ್ ಮಾಡೋ ಅಂತ ಹೆಣ್ಮಗಳು ಎಜುಕೇಶನ್ ಲೋನ್ ಏನಕ್ಕೆ ತೊಗೊಂಡು ಹೋಗಬೇಕು? ಇದೆಲ್ಲಾನು ನಾವು ಯೋಚನೆ ಮಾಡಬೇಕು. ಅವ್ರು ಮಾಡಿರೋ ಅಲಿಗೇಷನ್ಸಲ್ಲಿ ಅವರೇ ಹೇಳ್ತಾರೆ ಇಷ್ಟು ಎಷ್ಟೋ ಒಂದು ವ್ಯಾಲ್ಯೂ ಹೇಳಿದ್ದಾರೆ, ಆ ವ್ಯಾಲ್ಯೂ ಅಷ್ಟು ದುಡ್ಡನ್ನ ಮಿಸ್ಅಪ್ರಾಪ್ರಿಯೇಟ್ ಮಾಡ್ಕೊಂಡು ಹೋಗಿರೋದು. ಎಲ್ಲಿಂದ ಮಿಸ್ಅಪ್ರಾಪ್ರಿಯೇಟ್ ಆಗಿರೋದು? ಅಕಾಡೆಮಿ ಮತ್ತು ಆರ್ಗನೈಸೇಷನ್ ಇಂದ. These are all legal entities. ಆ ಲೀಗಲ್ ಎಂಟಿಟಿದು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಎಲ್ಲಾನು not just one person, there are many partners into the firm. ಅದನ್ನ ಅವರು ಲಾಯರು ಹೇಳಿದ್ದಾರೆ ನಿನ್ನೆ. ಆ ಪಾರ್ಟ್ನರ್ಶಿಪ್ ಫರ್ಮಲ್ಲಿ ಇನ್ನ ಇಬ್ಬರು ಇದ್ರು ಪಾರ್ಟ್ನರ್ಸು, ಅದೆಲ್ಲನೂ ವ್ಯಾಲಿಡೇಟ್ ಆಗತ್ತೆ. ಅದು ಕೋರ್ಟಲ್ಲಿ ವ್ಯಾಲಿಡೇಟ್ ಆದಾಗ, ಬ್ಯಾಂಕ್ ಸ್ಟೇಟ್ಮೆಂಟ್ಸ್ ಟ್ಯಾಲಿ ಆದಾಗ ಅದನ್ನೆಲ್ಲಾನು ನಮ್ಮ ಹತ್ರನೂ ಎಲ್ಲ ಪ್ರೂಫ್ ಇದೆ, ಎಲ್ಲೆಲ್ಲಿ ದುಡ್ಡು ಹೇಗೆ ಹೋಗಿದೆ ಅನ್ನೋದು. ಅದೆಲ್ಲನೂ ನಾವು ನಮ್ಮ ರೆಸ್ಪಾನ್ಸಲ್ಲಿ ಕೋರ್ಟ್ಗೆ ನಾವು ಡೆಫಿನೆಟ್ ಆಗಿ ತಲುಪಿಸ್ತೀವಿ.
ಮತ್ತೆ ತಂದೆ ತಾಯಿ ಇಲ್ಲಿ ತುಂಬಾ ಅವ್ರಿಗೆ ಹಿಂಸೆ ಕೊಟ್ಟಿದ್ದಾರೆ ಅನ್ನೋ ಅರ್ಥದಲ್ಲಿ ಅವ್ರ ತಂದೆ ಭೈರಪ್ಪನವರು ಮೈಸೂರಿನಲ್ಲಿ ಮಾತಾಡಿದ್ದಾರೆ. ಇವರು ಓಕೆ ಯುವದಷ್ಟು ಇದಿಲ್ಲ, ಬಟ್ ತಂದೆ ತಾಯಿ ಆಕೆಗೆ ತುಂಬಾ ಹಿಂಸೆ ಕೊಟ್ಟಿದ್ದಾರೆ ಅಂತ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರು ನಿಮ್ಮ ಹತ್ರ ಏನಾದ್ರು ಮಾತಾಡಿದಾರ, ಯಾವ ತರ ಹಿಂಸೆಗಳನ್ನ ಅನುಭವಿಸಿದ್ದಾರೆ ಅಂತ ಹೇಳಿ?
ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, Sridevi as a personality or as a character ಇದುವರೆಗೂ she's always maintain her dignity. ನನಗೆ ಇದು ನಾನು ಈ ಥರ ಸ್ಟೇಟ್ಮೆಂಟ್ ಕೊಡ್ತೀನಿ ಅಂತ ಹೇಳಿದಾಗ್ಲೂ she is only mentioned family ಬಗ್ಗೆ ಏನೂ ಹೇಳೋದು ಬೇಡ, ನಾವು ನಮ್ಮ ಲೀಗಲ್ ನೋಟಿಸಲ್ಲಿ ನಮ್ಗೆ ಏನು ರೆಸ್ಪಾನ್ಸ್ ಕೊಟ್ಟಿದ್ದೀವಿ ಅಷ್ಟು ಮಾತ್ರ ನಾವು ಮಾತಾಡೋಣ, ಅದು ಬಿಟ್ಟು ನಾವು ಬೇರೆದು ಇನ್ನೇನು ಸ್ಪೆಕ್ಯುಲೇಷನ್ಗೆ ಈಲ್ಡ್ ಆಗೋದು ಬೇಡ. Because ಇದೆಲ್ಲ ಬರೀ ಸ್ಪೆಕ್ಯುಲೇಷನ್ನೇ. ಅವ್ರ ಲಾಯರ್ ಬಂದ್ಬಿಟ್ಟು ಪಿಟಿಷನ್ ಕಾಪಿನ ನಿಮ್ಮ ಮುಂದೆ ಓದಿದ್ದಾರೆ ಅಷ್ಟೇ. He's forgotten this is something that is to be maintained in confidentiality. ನಮ್ಮದು ಫ್ಯಾಮಿಲಿ ಕೋರ್ಟಲ್ಲಿ ರೂಲ್ಸ್ ಪ್ರಕಾರ this is all data privacy ಅಂತ ಪಾರ್ಟೀಸ್ ಹೆಸರು ಸಹ ತೆಗೆದುಬಿಟ್ಟಿದ್ದಾರೆ. ಇದಕ್ಕೆ ಇದು ಬಂದು ಮೀಡಿಯಾ ಮುಂದೆ ಈ ಥರ ಮಾಡ್ತಾ ಇರೋದು ಅನ್ನೆಸೆಸರಿ ತಮಾಷೆಗೆ. ಪಾಪ ಅವಳು ಯು ಎಸ್ ಅಲ್ಲಿದ್ದಾಳೆ, ಅದ್ರದ್ದು ಒಂದು ಚೂರು ಅವ್ರಿಗೆ ಕರುಣೆ ಇಲ್ದೇನೆ ಅವ್ರದ್ದು ಇನ್ನೇನು exam time, you know this is a time where she has to do exams, graduation, ಆ ಟೈಮಲ್ಲಿ ಈ ಥರ ಕೊಡ್ತಾ ಇರೋ ಟಾರ್ಚರು ಅವಳಿಗೆ.
ಮೇಡಮ್, ಇವಾಗ ಇಷ್ಟೆಲ್ಲ ಅಲಿಗೇಷನ್ಸ್, ಇಷ್ಟೆಲ್ಲ ಆರೋಪ ಮಾಡ್ತಾ ಇರೋದ್ರಿಂದ ಏನ್ ಹೇಳ್ತಾರೆ ಶ್ರೀದೇವಿ? ಯಾಕೆ ಈ ತರ ಮಾಡ್ತಾರೆ? divorce ಒಂದು ಕಾರಣ ಆಗಿರ್ಬೋದು, ಬೇರೆ ಏನಾದ್ರೂ ರೀಸನ್ ಇದೆಯಾ? ಅಂದ್ರೆ ಯುವ ಬಾಳಲ್ಲಿ ಬೇರೆ ಯಾರಾದ್ರೂ ಬರ್ಬೇಕು ಅಥವಾ ಅಂತ ಇಂಟೆನ್ಷನ್ಸ್ ಏನಾದ್ರೂ ಇದೆಯಾ? ಶ್ರೀದೇವಿ ಏನಾದ್ರೂ ರಿಯಾಕ್ಟ್ ಮಾಡಿ?
ಇದನ್ನ ನಾವು ಆಲ್ರೆಡಿ ರಿಪ್ಲೈಲಿ ಹೇಳಿದ್ದೀವಿ. ಡಿಸೆಂಬರಲ್ಲಿ ಅವಳು ಬಂದಾಗ ಅವಳು ಪಟ್ಟಿರೋದು ಮಾನಸಿಕ torture is something that we have already provided. ಅದು ಡಿಸೆಂಬರಲ್ಲಿ ಬಂದಾಗ್ಲೇ ಅಲ್ಲಿವರೆಗೂ ಎಲ್ಲ ಸರಿಗಿತ್ತು, ಯಾರೂ ಒಂದು ಮಾತು ಅವಳಿಗೆ ಗೊತ್ತಿರೋದು ಏನಿಲ್ಲ. She went in July, she took a break during winter and came in December. ಇದು ಡಿಸೆಂಬರ್ ನಂತರ ನಡೆದಿರೋದು ಇದೆಲ್ಲನೂ. ಅಲ್ಲಿವರೆಗೂ ಎಲ್ಲ ಸರಿಗಿತ್ತು. She they didn't have any kind of a problem with her, nobody mentioned any kind of an issue. December ನಂತರ ಇದೇನಿದು ಸಡನ್ ಆಗಿ ಚೇಂಜ್ ಆಫ್ ಇವೆಂಟ್ಸ್?
ಯಾರು ಕಳಿಸಿದ್ದವ್ರನ್ನ ಎಜುಕೇಶನ್ಗೆ? ಕೆಲವು ಮೂಲಗಳ ಪ್ರಕಾರ ಇವರೇ ಫೋರ್ಸ್ ಮಾಡಿ ಕಳಿಸಿದ್ರು ಅಂತ ಹೇಳ್ತಾರೆ. ಇವರೇ ಹೋದ್ರ ಅಥವಾ ಇವ್ರು ಕಳಿಸಿದ್ರ ಹೇಗೆ? ಇದು ಇದ್ರ ಬಗ್ಗೆ ಹೇಳೋದಾದ್ರೆ ಮ್ಯಾಮ್.
ಇದು ಅಕಾಡೆಮಿ ನಡೆಸ್ತಾ ಇರೋವಾಗ this was an opportunity that was brought forward. ಒಂದು ಆಪರ್ಚುನಿಟಿ ಅನ್ನೋದು ಅಕಾಡೆಮಿಯಲ್ಲಿ ಬಂದಾಗ, ಒಂದು ಹಾರ್ವರ್ಡ್ ಅನ್ನೋದು ಎಸ್ಟೀಮ್ಡ್ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಅದು. ಅದ್ರದ್ದು ಒಂದು ಆಪರ್ಚುನಿಟಿ ಬಂದಾಗ ಆಫ್ಕೋರ್ಸ್ ನಮ್ಮ ಯುವ ಅವರು ಫಿಲ್ಮ್ಸಲ್ಲಿದ್ದರು, ಮಿಕ್ಕಿದಿರೋರು ನಮ್ಮದು ಶ್ರೀದೇವಿ ಅವರು. ಸೊ ಶ್ರೀದೇವಿ ಅವರಿಗೆ ನೀನು ಈ ಆಪರ್ಚುನಿಟಿ ತಗೋ ಅಂತ ಪ್ಲ್ಯಾನ್ ಮಾಡಿ ಅದಕ್ಕೆ ಎಲ್ಲನೂ ಸಪೋರ್ಟ್ ಕೊಟ್ಟು ಅದರದ್ದೆಲ್ಲನೂ ಏನೇನು ರಿಕ್ವೈರ್ಮೆಂಟ್ಸ್ ಇದೆ ಅದರದ್ದೆಲ್ಲ ಡಿಸ್ಕಷನ್ ಮಾಡಿನೇ ಫ್ಯಾಮಿಲಿ ಎಲ್ಲರೂ ಒಪ್ಪಿಗೆಯಿಂದಾನೇ ಅಲ್ಲಿ ಹೋಗಿ, ಇನ್ಫ್ಯಾಕ್ಟ್ ಅವಳು ಡಿಸೆಂಬರ್ವರೆಗೂ ಫ್ಯಾಮಿಲಿಯವರು ಎಲ್ಲರೂ ಅವಳ ಹತ್ರ ಮಾತಾಡಿದ್ದಾರೆ. There are messages to show these things. ಎಲ್ಲರೂ ಊಟ ಮಾಡಿದ್ಯಾ, ಹೇಗಿದೆಯಾ ಎಲ್ಲನೂ ಡಿಸೆಂಬರ್ವರೆಗೂ ಕೇಳಿದ್ದಾರೆ. ಡಿಸೆಂಬರ್ ನಂತರ ಇದಾಗಿರೋದು ಈವೆಂಟ್ಸು.
ಯಾಕೆ?
ಅದಾದ ನಂತರ ಯಾವುದೇ ಕಾಲ್ಸ್ ಆಗಲಿ, ಮೆಸೇಜಸ್ಗಳಾಗ್ಲಿ.
ಇಲ್ಲ, they have completely abandoned her. In fact when she came in December, ಅವಳನ್ನ ಮ್ಯಾಟ್ರಿಮೋನಿಯಲ್ ಹೋಮಿಂದನೂ ಅವಳನ್ನ ವಾಪಸ್ ಕಳಿಸಿದ್ದಾರೆ. They have literally pushed her out of her matrimonial home. And this is not likely of any kind of a relationship. ಇವಾಗ ನಾವು ದೊಡ್ಡ ಮನೆ ಅನ್ನೋದು ಒಂದು ರೆಸ್ಪೆಕ್ಟ್, ಒಂದು ಎಸ್ಟೀಮಲ್ಲಿ ನೋಡ್ತಾ ಇರುವಾಗ ಒಂದು ದೊಡ್ಡ ಮನೆಯಲ್ಲೂ ಹೆಣ್ಮಗಳಿಗೆ ಈ ಥರ ಟ್ರೀಟ್ಮೆಂಟ್ ಸಿಗುತ್ತೆ ಅನ್ನೋದೇ is a big question.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.